ಈ ಗೋಪುರನ ನೋಡ್ತಾ ಇದ್ದಂಗೆನೇ ಗೊತ್ತಾಗುತ್ತೆ ನಾವಿರುವಂಥ ಇವತ್ತಿನ ದಿನ ಪ್ಲೇಸ್ ಯಾವುದು ಅಂತನ್ಬಿಟ್ಟು. ಅದುವೇ ಅರುಣಾಚಲಂ. ತಿರುವಣ್ಣಮಲೆಯಲ್ಲಿರುವಂತಹ ಅರುಣಾಚಲಂ ದೇವಸ್ಥಾನದ ಗೋಪುರ ಇದಾಗಿದೆ. ಅರುಣಾಚಲಂ ಅಂತ ಇದ್ದಂಗೆ ನೋಡಿ, ಇದರಲ್ಲಿರೋ ಎಷ್ಟು ಪವರ್ ಇದೆ ಅಂತಂದರೆ, ಈ ಅರುಣಾಚಲಂ ಇದು ಅಗ್ನಿಲಿಂಗಕ್ಕೆ ಸಂಬಂಧಿಸಿದಂತಹ ಒಂದು ಲಿಂಗವಾಗಿದೆ. ಅಷ್ಟೇ ಅಲ್ಲ, ಸಾಕ್ಷಾತ್ ಶಿವನೇ ಬೆಟ್ಟನಾಗಿ ಇಲ್ಲಿ ಬಂದಿದ್ದಾನೆ ಅಂತನ್ಬಿಟ್ಟು ನಂಬಿಕೆಗಳಿದೆ. ಹಾಗೆ ಅಷ್ಟೇ ಎನರ್ಜಿ ಇದೆ ಇಲ್ಲಿ. ನೋಡಿ, ಈಗ ನಾವು ನೋಡ್ತಾ ಇರುವಂತಹ ಪ್ಲೇಸ್ ಯಾವುದಪ್ಪ ಅಂದರೆ ಇದು ರಮಣ ಮಹರ್ಷಿಗಳ ಆಶ್ರಮ. ರಮಣ ಮಹರ್ಷಿಗಳ ಆಶ್ರಮದಲ್ಲಿರುವಂತಹ ಸ್ಕಂದಗಿರಿ ಅಂತನ್ಬಿಟ್ಟಿದೆ. ಅಂದರೆ ರಮಣ ಮಹರ್ಷಿಗಳು ಆ ಆಶ್ರಮದ ಮೇಲ್ಭಾಗದಲ್ಲಿ ಕೂತ್ಕೊಂಡು, ಬೆಟ್ಟದ ಮೇಲೆ ಕೂತ್ಕೊಂಡು ತಪಸ್ ಮಾಡ್ತಾಯಿದ್ರು ಅಂತನ್ಬಿಟ್ಟು ಅಂತಹ ಒಂದು ಆಶ್ರಮ ಈ ಒಂದು ಸ್ಕಂದಗಿರಿ ಅಂತನ್ಬಿಟ್ಟು. ಇದು ಸುಮಾರು ಎತ್ತರದಲ್ಲಿರುವಂತಹ ಒಂದು ಬೆಟ್ಟವಾಗಿದ್ದು ಹಲವು ಮೆಟ್ಟಿಲುಗಳಿಂದ ಕೂಡಿದೆ. ಹಾಗೆ ಇಲ್ಲಿ ನೋಡಿ ಹೇಗಿರುತ್ತೆ ಅಂದರೆ, ಈ ಪ್ಲೇಸಸಲ್ಲಿ ರಮಣ ಮಹರ್ಷಿ ಆಶ್ರಮದಲ್ಲಿ ತಂಗಿದ್ದ ಅನೇಕರುಗಳು, ತುಂಬ ಫಾರಿನರ್ಸ್ ಇಲ್ಲಿರ್ತಾರೆ. ಹಾಗೆ ಅನೇಕರು ಅದೆಷ್ಟೋ ವರ್ಷಗಳಿಂದ ಸನ್ಯಾಸಿಯಾಗಿ ಇಲ್ಲೇ ತಪಸ್ ಮಾಡ್ಕೊಂಡಿದ್ದಾರೆ. ಇದನ್ನೆಲ್ಲ ನೋಡ್ತಾ ಇದ್ದರೆ ನೋಡಿ, ನಮ್ಮ ಸನಾತನ ಧರ್ಮದಲ್ಲಿ ಎಂತಹ ಒಂದು ಶಕ್ತಿ ಅಡಗಿದೆ ಅನ್ಕೊಬೋದು. ಅಷ್ಟೇ ಅಲ್ಲ, ಇಂತಹ ಸನಾತನ ಧರ್ಮಗಳು ಈಗಲೂ ಉಳಿದಿದೆಯಲ್ಲ ಅಂತನ್ಬಿಟ್ಟು ನಾವು ಇದನ್ನು ನೋಡಿ ತಿಳ್ಕೊಬಹುದಾಗಿದೆ. ನೋಡಿ, ಈ ಸ್ಕಂದಗಿರಿ ಹೇಗಪ್ಪ ಇದೆ ಅಂದರೆ, ಇದು ಫುಲ್ಲು ಒಂಥರ ಕಾಡು ಥರ ಇದೆ. ಹಾಗೆ ಇಲ್ಲಿ ಮೆಟ್ಟಿಲುಗಳಿದೆ, ಬಂಡೆಗಳಿದೆ, ಅದನ್ನು ಹತ್ಕೊಂಡು ಹೋಗಬೇಕಾಗುತ್ತೆ. ಅಷ್ಟೇ ಅಲ್ಲ, ಇದೇನಂದರೆ ನವಿಲುಗಳ ಸ್ಯಾಂಕ್ಚುರೀಸ್ ಅಂತನ್ಬಿಟ್ಟು ಸಹ ಹೇಳ್ಬೋದು. ನವಿಲುಗಳ ವಾಸ ತುಂಬಾ ಇಲ್ಲಿ ಅಡಗಿದೆ. ಸಾಮಾನ್ಯಕ್ಕೆ ನೋಡಿ, ನವಿಲುಗಳು ಎಲ್ಲಿ ಕಂಡುಬರುತ್ತೆ ಅಂದರೆ ಎಲ್ಲಿ ಪ್ರಶಾಂತವಾಗಿ ತುಂಬ ಹಸಿರು ಬನ, ಹಾಗೆ ತುಂಬ ಸ್ಪಿರಿಚುವಲ್ ಪ್ಲೇಸಸಲ್ಲಿ ಈ ಒಂದು ನವಿಲುಗಳು ನಾವು ಕಂಡುಬರೋದನ್ನು ನೋಡಬಹುದಾಗಿದೆ. ಅಂತಹ ಒಂದು ನವಿಲುಗಳು ಕಂಡುಬರುವಂಥ ಈ ಪ್ಲೇಸ್ ಈ ಒಂದು ಸ್ಕಂದಗಿರಿ ಆಗಿದೆ. ನೋಡಿ, ಸ್ಕಂದಗಿರಿಯ ವಿಶೇಷತೆ ಏನಪ್ಪ ಅನ್ನೋದಾದರೆ, ಇಲ್ಲಿ ರಮಣ ಮಹರ್ಷಿಗಳು ಏಳು ವರ್ಷಗಳ ಕಾಲ ಇಲ್ಲಿ ಕೂತ್ಕೊಂಡು ತಪಸ್ಸನ್ನು ಮಾಡಿದ್ರಂತೆ. ಇದನ್ನು ಹತ್ಕೊಂಡು ಮೇಲ್ಗಡೆ ಹೋದರೆ ಒಂದು ಗುಹೆ ಕಂಡುಬರುತ್ತೆ. ಆ ಗುಹೆಯಲ್ಲಿ ಅವರು ತಪಸ್ಸು ಮಾಡಿದರು ಅಂತನ್ಬಿಟ್ಟು ನಾವು ನೋಡಬಹುದಾಗಿದೆ. ಆಗ ಅವ್ರಿಗೆ ಜ್ಞಾನೋದಯ ಆಗಿ ನಂತರ ಅವರು ಜ್ಞಾನಿಗಳಾಗಿ ಯಾರೇ ಅವ್ರನ್ನ ಬಂದು ಮೀಟ್ ಮಾಡಿದ್ರು ಅವ್ರಿಗೆ ಒಳ್ಳೇದಾಗ್ತಾಯಿತ್ತು. ಸಾಮಾನ್ಯಕ್ಕೆ ನೋಡಿ, ಈ ರಮಣ ಮಹರ್ಷಿಗಳನ್ನ ಯಾರೇ ಮೀಟ್ ಮಾಡೋಕೆ ಬಂದ್ರೂ ಅವ್ರು ಮೊದಲು ಕೇಳ್ತಿದ್ದ, ಸೊ ಗುರುಗಳೇ ನನಗೆ ಅದು ಬೇಕು ಇದು ಬೇಕು ಅಂತ ಕೇಳಿದಾಗ, ನೀವು ತಿರುವಣ್ಣಮಲೈ ಬೆಟ್ಟವನ್ನು ಸುತ್ತಾಕೊಂಬಂದ್ರ ಅಂತ ಕೇಳ್ತಾ ಇದ್ರಂತೆ. ಯಾಕಂದರೆ ಸಾಕ್ಷಾತ್ ಶಿವನೇ ಅಲ್ಲಿ ಕೂತಿದ್ದಾನೆ, ನಿಮ್ಮ ನೀವೇನಾದ್ರು ಅಂದ್ಕೊಂಡು ಸಂಕಲ್ಪ ಮಾಡ್ಕೊಂಡು ಸುತ್ತಾಡಿದ್ರೆ ಆ ವರನ ಕೊಡ್ತಾನೆ ಅಂತಂದ್ಬಿಟ್ಟು ಹೇಳ್ತಾ ಇದ್ರಂತೆ. ನೋಡಿ, ಈ ಸ್ಕಂದಗಿರಿ ಹತ್ತುತ್ತಾ ಇರಬೇಕಾದಾಗ ನಮಗೊಂದು ವಿಶೇಷತೆ ಏನಪ್ಪ ಕಾಣಿಸ್ತು ಅಂತಂದರೆ, ಇಲ್ಲಿ ಅನೇಕರು ತಪಸ್ಸುಗಳು, ತುಂಬ ಫಾರಿನರ್ಸ್ಗಳು ಸಹ ತುಂಬಾ ಧ್ಯಾನಮಗ್ನರಾಗಿದ್ದರು. ಎಷ್ಟು ಧ್ಯಾನಮಗ್ನರಾಗಿದ್ದರು ಅಂದರೆ ನಿಜಕ್ಕೂ ಅವ್ರು ಫಾರಿನರ್ಸು ಈ ಮಟ್ಟಕ್ಕೂ ಇರ್ತಾರಾ ಅನ್ನೋ ಥರ ನಮಗೆ ಅನ್ನಿಸ್ತಾ ಇತ್ತು. ಅಲ್ಲಿ ಒಬ್ಬರು ಗುರುಗಳು ಸಹ ಸುಮಾರು ಹದಿನೈದು ವರ್ಷಗಳಿಂದ ಇಲ್ಲಿ ಕೂತ್ಕೊಂಡು, ಅಂದರೆ ಇಲ್ಲೇ ರಮಣ ಮಹರ್ಷಿ ಆಶ್ರಮದಲ್ಲೇ ಇದ್ದಾರಂತೆ.
ಹಾಗೆ ಅವ್ರು ಕೂತ್ಕೊಂಡು ತಪಸ್ಸು ಮಾಡ್ತಾಯಿದ್ರು. ನಮಗೆ ಅವ್ರು ನೋಡಿ ಒಂಥರ ಕ್ಯೂರಿಯಾಸಿಟಿ ಆಗಿ ಹೋಗಿ ಮಾತಾಡಿಸ್ಬೇಕು ಅಂತಂದ್ಬಿಟ್ಟು ನಮಗೆ ಅನ್ನಿಸ್ತು. ಹಾಗಾಗಿ ಹೋದ್ವಿ. ಅಂದರೆ ನೋಡಿ, ಅವರು ಗುರುಗಳು ಮಾತಾಡೋದಿಲ್ಲ, ತುಂಬ ಮೌನವಾಗಿ. ಅವ್ರು ಹದಿನೈದು ವರ್ಷಗಳಿಂದ ಸಹ ಮಾತೇ ಆಡಿಲ್ಲಂತೆ. ಏನಾದರೂ ಕೇಳಿದ್ರೆ ಅವರು ಬರೆದು ಕೊಡ್ತಾರೆ, ಅಂದರೆ ಒಂದು ಚೀಟಿಯಲ್ಲಿ ಬರೆದು ಕೊಡ್ತಾರೆ. ಹಾಗೆ ನಮಗೇನಾರು ನಮ್ದೇನಾರು ಕೇಳಬೇಕು ಅಂದ್ರೂ ಅವರು ಕೇಳ್ತಾಯಿದ್ರು, ಆ ಚೀಟಿಯಲ್ಲಿ ಬರಿತಾಯಿದ್ರು, ನಾವು ಚೀಟಿಯಲ್ಲಿ ಆನ್ಸರ್ನ ಹೇಳ್ತಾ ಇದ್ವಿ. ಸೊ ಈ ಥರ ಅಂದರೆ ಅವರು ಮಾತೇ ಆಡಿಲ್ಲ. ಯಾಕಪ್ಪ ಮಾತಾಡಿಲ್ಲ ಅಂದರೆ ನೋಡಿ, ನಮ್ಮಲ್ಲಿ ಕೆಲವೊಂದು ಎನರ್ಜೀಸ್ಗಳು ಕೆ ನಾವು ಬರೀ ಮಾತಾಡೋದ್ರಿಂದನೇ ಅರ್ಧ ಹಲವು ಎನರ್ಜಿಗಳನ್ನ ಕಳೀತೀವಿ. ಅದನ್ನೂ ಸಹ ನಾನು ಸ್ಟೋರ್ ಮಾಡಿಕೊಂಡು ಅದನ್ನು ಧ್ಯಾನ ಮುಕ್ತರಾಗಿ ಮಾಡೋ ಧ್ಯಾನದ ಒಂದು ಸ್ಥಿತಿಗೆ ತಲುಪಲು ಆ ಒಂದು ಶಕ್ತಿನ ಸಂಗ್ರಹಿಸೋದಕ್ಕೆ ಇದು ಒಂದು ಮೌನಿ ಬಾಬಾ ಅಂತಂದ್ಬಿಟ್ಟು ಸಹ ಇವನ್ನ ಕರಿಬಹುದಾಗಿದೆ. ಅಂದರೆ ಮೌನಿ ಬಾಬಾ ಅಂದರೆ ನಾವು ಇದ್ರ ಕೆಲವೊಂದರಲ್ಲೆಲ್ಲ ವೈರಲ್ ಆಗಿದ್ರು, ಆ ಬಾಬಾ ಅಲ್ಲ ಇವರು. ಬಟ್ ಮೌನವಾಗಿ ಅವರು ಸಾಧನೆ ಮಾಡ್ಕೊಳ್ತಾ ಇರುವಂತಹ ಒಬ್ಬರು ಸಾಧಕರು ಅಂತ ತಿಳಿಬಹುದಾಗಿದೆ. ಅವರ ಒಂದು ದರ್ಶನ ಮಾಡಿಕೊಂಡು ಆಶೀರ್ವಾದ ತಗೊಂಡು ನಂತರ ಈ ಒಂದು ಸನ್ ಸ್ಕಂದಾಶ್ರಮ ಅನ್ನೋದೇನಿದೆ, ಈ ಸ್ಕಂದಾಶ್ರಮಕ್ಕೆ ಆಶ್ರಮಕ್ಕೆ ಹತ್ತುತ್ತಾ ಹೋಗ್ತಾ ಇದ್ದರೆ ಅಲ್ಲಿರುವಂಥ ಎನರ್ಜಿ ಫೀಲ್ ಮಾಡೋದೇ ಒಂದು ಸಂತೋಷ ಅಂತಂದ್ಬಿಟ್ಟು ತಿಳಿಬೋದಾಗಿದೆ. ಮತ್ತು ತುಂಬಾ ಸ್ಪಿರಿಚುವಲ್ ಆಗಿರುವಂತಹ ಪ್ಲೇಸಸ್ಸು. ಅಲ್ಲಲ್ಲಿ ಏನಂದರೆ ಈ ಥರ ಬಂಡೆಗಳು ಕಂಡುಬರುತ್ತೆ, ಹಾಗೆ ಈ ರೀತಿಯಾದ ಒಂದು ಮರಗಳಿರುತ್ತೆ. ಅಲ್ಲೇ ಕೂತ್ಕೊಂಡು ಮೆಡಿಟೇಷನ್ ಮಾಡೋಣ ಅಂತಂದ್ಬಿಟ್ಟು ಅನಿಸುತ್ತೆ. ಹಾಗೆ ಎಷ್ಟೊಂದು ಜನ ಸಹ ಅಲ್ಲೇ ಕೂತ್ಕೊಂಡು ಮೆಡಿಟೇಷನ್ ಮಾಡ್ತಿದ್ರು ನೋಡಿ. ಈ ಪ್ರಾಣಿಗಳು ಸಹ ಈ ರೀತಿ ಯೋಗ ನಿದ್ರಾ ಸ್ಥಿತಿಯಲ್ಲಿ ಇರುತ್ತೆ. ಅಂದರೆ ನಾವು ಹಾ ಯಾಕೆ ಅಂದರೆ ನೋಡಿ, ಕೆಲವೊಂದು ಸತಿ ಪ್ರಾಣಿ ಜನ್ಮ ಸಹನೂ ಅಲ್ಪ ಕರ್ಮದಿಂದ ಹುಟ್ಟಿರುವಂಥದ್ದಾಗಿದೆ. ಇಂತಹ ಆಶ್ರಮಗಳು, ಇಂತಹ ದೈವಿಕ ಪ್ಲೇಸ್ಗಳಲ್ಲಿದ್ದು ಅದು ಕರ್ಮನ ಕಳ್ಕೊಂಡು ನೆಕ್ಸ್ಟ್ ಉತ್ತಮ ಜನ್ಮಗಳನ್ನ ಪಡೆಯುತ್ತೆ. ಹಾಗಾಗಿ ಇಂತಹ ಆಶ್ರಮದಲ್ಲಿರುವಂಥ ಯಾವುದೇ ಪ್ರಾಣಿಗಳಾಗಲಿ ಪಕ್ಷಿಗಳಾಗಲಿ ಅದೆಲ್ಲ ಲಕ್ಕಿ ಅಂತಲೇ ನಾವು ತಿಳಿಬಹುದಾಗಿದೆ. ಅದೇ ರೀತಿಯಾಗಿ ಈ ರೀತಿ ನೋಡ್ಕೊತಾ ನೋಡ್ಕೊತಾ ಮುಂದಕ್ಕೆ ಹೋಗ್ತಾ ಇದ್ದರೆ ತುಂಬ ಜನ ಅಲ್ಲಿ ಅಂದರೆ ಈ ಬೆಟ್ಟನ ಹತ್ತುತ್ತಾ ಇದ್ದರು. ಇಲ್ಲಿ ಬಂದಿರೋರು ಆಲ್ಮೋಸ್ಟ್ ಏನಂತಂದರೆ ಎಲ್ಲ ಒಂದು ಧ್ಯಾನ ಯೋಗಿಗಳೇ ಆಗಿದ್ದರು. ಅಂದರೆ ಅಲ್ಲಲ್ಲೇ ಕೂತು ಮೆಡಿಟೇಷನ್ಸ್ಗಳನ್ನ ಮಾಡ್ತಾಯಿದ್ರು, ಹಾಗೆ ಶಿವನ ಜಪ ಮಾಡ್ತಾಯಿದ್ರು, ಹಾಗೆ ಅರುಣಾಚಲಂ ಅರುಣಾಚಲಂ ಅಂತಂದ್ಬಿಟ್ಟು ಹೇಳ್ತಾಯಿದ್ರು. ನೋಡಿ, ಸ್ಮರಣೆ ಮಾತ್ರದಿಂದ ಮೋಕ್ಷ ಕೊಡೋನೇ ಅರುಣಾಚಲಂ ಅಂತಂದ್ಬಿಟ್ಟು ಹೇಳಿದ್ದಾರೆ. ಅಂದರೆ ಹುಟ್ಟಿದ್ರೆ ಕಮಲಾಲಯದಲ್ಲಿ ಹುಟ್ಟಬೇಕು, ಸತ್ತರೆ ಕಾಶಿಯಲ್ಲಿ ಸಾಯಬೇಕು. ಹಾಗೆ ಮೋಕ್ಷ ಪ್ರದಾನ ಮಾಡಲು ಅರುಣಾಚಲಂ ಒಂದು ಇದನ್ನು ನುಡಿತಾ ಇರಬೇಕು ಅಂತಂದ್ಬಿಟ್ಟು ಹೇಳೋದನ್ನು ನಾವು ಕೇಳ್ತೀವಿ. ಆ ರೀತಿಯಾಗಿ ಆ ಸ್ಮರಣೆಯಿಂದಲೇ ಮೋಕ್ಷವನ್ನು ದಾಯ ಧಾವಿಸುವಂತಹ ಒಂದು ದೇವರು ಅರುಣಾಚಲಂ ಅಂತಂದ್ಬಿಟ್ಟು ತಿಳಿಬಹುದಾಗಿದೆ. ಅಷ್ಟೇ ಅಲ್ಲ, ಅರುಣಾಚಲಂನ ಎನರ್ಜಿ ಹೇಗೆ ಇದೆ ಅಂತಂದರೆ, ಸಾಮಾನ್ಯಕ್ಕೆ ಇದು ಅಗ್ನಿ ಪರ್ವತ ಅಂತಂದ್ಬಿಟ್ಟು ಹೇಳ್ತಾರೆ. ಇಲ್ಲಿ ಅಷ್ಟೇ ಒಂದು ಅಂದರೆ ಬೇರೆ ಪ್ಲೇಸ್ಗಳಿಗೆ ಹೋಲಿಸ್ಕೊಂಡ್ರೆ ಅಷ್ಟೇ ನಮ್ಮ ಬಾಡಿ ಹೀಟ್ ಪ್ರೋಸೆಸ್ ಆಗೋದನ್ನು ನಾವು ನೋಡಬಹುದಾಗಿದೆ.
ಈ ರೀತಿಯಾಗಿ ಹಲವು ಬಂಡೆಗಳಿಂದ ಕಲ್ಲುಗಳಿಂದ ಕೂಡಿದಂತಹ ಈ ಒಂದು ಸ್ಕಂದಗಿರಿ ತುಂಬ ರೋಚನೀಯವಾಗಿದೆ. ಅಷ್ಟೇ ಅಲ್ಲ, ಈ ಒಂದು ಪ್ಲೇಸಸ್ ಮೇಲ್ಗಡೆ ನಿಂತು ಇಲ್ಲಿ ಒಂದು ವೀವ್ ಸಿಗುತ್ತೆ. ಆ ವೀವಲ್ಲಿ ಏನು ಅಂತಂದರೆ ಅರುಣಾಚಲಂನ ಇಡೀ ದೇವಸ್ಥಾನದ ಒಂದು ಇದು ಇಲ್ಲಿ ಕಾಣುತ್ತೆ. ಗೋಪುರಗಳು ಏನಿದೆ, ಈ ರೀತಿಯಾದ ನಾಲ್ಕು ಗೋಪುರಗಳು, ಹಾಗೆ ಮಧ್ಯದ ಗೋಪುರಗಳು, ಗರ್ಭಗುಡಿಯ ಗೋಪುರಗಳು, ಇಡೀ ಅರುಣಾಚಲಂ ವೀವು ತುಂಬ ಸುಂದರವಾಗಿ ಇಲ್ಲಿ ಕಾಣುತ್ತೆ. ಹಾಗೆ ಅರುಣಾಚಲಂ ಬೆಟ್ಟದ ದರ್ಶನ ಸಹನೂ ಇಲ್ಲಿ ಮಾಡಬಹುದಾಗಿದೆ. ಸಾಮಾನ್ಯಕ್ಕೆ ನೋಡಿ, ಈ ಬೆಟ್ಟನೇ ಶಿವ ಅಂತನ್ಬಿಟ್ಟು ಹೇಳ್ತಾರೆ. ಅಂದರೆ ಅಗ್ನಿ ಪರ್ವತವಾಗಿ ನಿಂತಿರುವಂತಹ ಶಿವ ಇಲ್ಲಿದ್ದಾನೆ ಅಂತನ್ಬಿಟ್ಟು ಹೇಳ್ತಾರೆ. ಏನೇನು ಯಾರ್ಯಾರಿಗೆ ಏನೇನು ಕಾಮನೆಗಳಿದೆ ಅದೆಲ್ಲವನ್ನು ಈಡೇರಿಸ್ತಾನೆ, ಹಾಗೆ ಮೋಕ್ಷದಾಯಕನಾಗಿದ್ದಾನೆ ಅಂತನ್ಬಿಟ್ಟು ಈ ಒಂದು ಬೆಟ್ಟದಲ್ಲಿ ಇರುವಂತಹ ಅರುಣಾಚಲಂನ ನಾವು ನೋಡಬಹುದಾಗಿದೆ. ಈ ರೀತಿಯಾಗಿ ಈ ಬೆಟ್ಟವನ್ನು ಹತ್ತುತ್ತಾ ಹತ್ತುತ್ತಾ ಕೊನೆಗೆ ಇನ್ನೊಂದು ಈ ಒಂದು ವೀವಿಂದ ಕೇವಲ ಎರಡು ಮೂರು ಕಿಲೋಮೀಟ್ರ್ ಇದೆ ಅಷ್ಟೇ. ಅಂದರೆ ಒಂದು ಏನು ಸ್ಕಂದಗಿರಿ ಆಶ್ರಮ ಅಂತಂದ್ಬಿಟ್ಟು ನಾವೇನು ಹೇಳ್ತೀವಿ ಅಂದರೆ ರಮಣ ಮಹರ್ಷಿಗಳು ತಪಸ್ಸು ಮಾಡಿರುವಂಥ ಪ್ಲೇಸು. ಸೊ ಆ ಎರಡು ಕಿಲೋಮೀಟ್ರ್ ಕ್ರಮಿಸಿ ನಾವು ಬಂದಾಗ ಆಶ್ರಮಕ್ಕೆ ತಲುಪಿದ್ವಿ. ಈ ರೀತಿಯಾಗಿತ್ತು ರಮಣ ಮಹರ್ಷಿಗಳು ತಪಸ್ಸು ಮಾಡಿರುವಂಥ ಪ್ಲೇಸು. ಇಲ್ಲಿ ನಾವು ಆ್ಯಕ್ಚುಲಿ ಅಂದರೆ ತುಂಬಾ ಎನರ್ಜಿ ಆಗಿತ್ತು. ಕೂತ್ಕೊಂಡ್ರೆ ಮೆಡಿಟೇಷನ್ಗೆ ಸಮಾಧಿ ಸ್ಥಿತಿಗೆ ಹೋಗುವಂತಹ ಒಂದು ಫೀಲ್ ನಮಗಾಗ್ತಿತ್ತು. ಅನೇಕ ನವಿಲುಗಳು ಸುತ್ತಮುತ್ತ ಓಡಾಡ್ತಿರೋದನ್ನ ನೋಡ್ತಿದ್ವಿ. ಹಾಗೆ ಇಲ್ಲಿ ಕ್ಯಾಮ್ರಾ ಯೂಸ್ ಮಾಡೋಂಗಿಲ್ಲ, ಆದರೂ ತೋರಿಸ್ಬೇಕು ಅನ್ನೋ ಕಾರಣಕ್ಕಾಗಿ ತುಂಬ ಕಷ್ಟಪಟ್ಟು ಬಳಸಿ ಇದನ್ನು ಹಿಡ್ದಿದ್ದೀವಿ. ಅದಾದ ನಂತರ ಮತ್ತೆ ಒಂದು ಸ್ಕಂದಗಿರಿಯಿಂದ ಕೆಳಮುಖವಾಗಿ ಬಂದಾಗ ಇಲ್ಲೂ ಅನೇಕ ಪ್ರವಾಸಿಗಳು ಸಹ ಆಶ್ರಮದಲ್ಲಿ ಕೂತ್ಕೊಂಡಿದ್ರು. ಈ ಆಶ್ರಮದ ಒಳಭಾಗದಲ್ಲಿ ಹೋಗ್ತಾ ಇರಬೇಕಾದಾಗ ಈ ಸುತ್ತಲೂ ಮುತ್ತಲೂ ಇರುವಂತಹ ಈ ಒಂದು ದೃಶ್ಯಗಳು ತುಂಬಾ ರಮಣೀಯವಾಗಿದೆ. ಹಾಗೆ ಇಲ್ಲಿ ಅನೇಕ ನವಿಲುಗಳನ್ನ ಈ ಆಶ್ರಮದಲ್ಲಿ ಸಾಕಿದ್ದಾರೆ. ಹೇಗೆ ಅಂದರೆ ಎಲ್ಲ ಮನುಷ್ಯರು ಓಡಾಡೋ ಥರನೇ ನವಿಲುಗಳು ಆರಾಮಾಗಿ ಓಡಾಡ್ಕೊಂಡಿರುತ್ತೆ. ನಮಗೆಲ್ಲ ನೋಡೋದಕ್ಕೇ ಖುಷಿಯಾಗುತ್ತೆ, ಯಾಕಂದರೆ ಇಷ್ಟು ಹತ್ರದಿಂದ ನಾವು ನವಿಲುಗಳನ್ನು ನೋಡಿರಲ್ಲ. ಹಾಗಾಗಿ ನೋಡ್ತಿದ್ರೆ ತುಂಬ ಖುಷಿಯಾಗುತ್ತೆ. ಮತ್ತು ಅದು ರೆಕ್ಕೆ ಬಿಚ್ಕೊಂಡು ಓಡಾಡೋದು, ಅದು ಕೂಗೋದು, ಇದನ್ನೆಲ್ಲ ನೋಡ್ತಾ ಇದ್ದರೆ ನಿಜಕ್ಕೂ ಒಂಥರ ರಮಣೀಯ ರೋಚನೀಯ ಅಂತಲೇ ಅನಿಸುತ್ತೆ. ಹಾಗೆ ಹಲವು ನವಿಲುಗಳಿದೆ ಇಲ್ಲಿ, ಕೆಳಗಡೆ ಓಡಾಡ್ತಿರುತ್ತೆ, ಮೇಲ್ಗಡೆ ಓಡಾಡ್ತಾ ಇರುತ್ತೆ, ಹಾಗೆ ಅಲ್ಲಿ ಬಿಲ್ಡಿಂಗ್ಗಳ ಮೇಲೆ ಓಡಾಡ್ತಾ ಇರುತ್ತೆ. ಸೊ ಇದನ್ನೆಲ್ಲ ನೋಡ್ತಿದ್ರೆ ಒಂಥರ ತುಂಬಾ ಖುಷಿಯಾಗುತ್ತೆ. ನವಿಲಿನ ವಿಶೇಷತೆ ಹೇಳೋದಾದರೆ ನೋಡಿ, ಗಂಡು ನವಿಲು ರೆಕ್ಕೆಯನ್ನು ಬಿಚ್ಚಿ ಕಾಮನಬಿಲ್ಲು ನೋಡಿ ಸಂತೋಷ ಪಟ್ಟಾಗ ಆ ಹನಿನ ಹೆಣ್ಣು ನವಿಲು ಕುಡಿದು ಆ ಒಂದು ಅದು ನಂತರ ಪ್ರೆಗ್ನೆಂಟ್ ಆಗುವಂಥದ್ದು. ಈ ರೀತಿಯ ಒಂದು ಸೃಷ್ಟಿ ರಹಸ್ಯ ನವಿಲಿನಲ್ಲಿ ವಿಶೇಷವಾಗಿ ಕಾಣಬಹುದಾಗಿದೆ. ನೋಡಿ, ಈ ರೀತಿಯಾಗಿ ರಮಣ ಮಹರ್ಷಿ ಆಶ್ರಮ ನಾವು ನೋಡಬಹುದಾಗಿದೆ. ಇಲ್ಲಿ ಉಚಿತವಾದಂತಹ ಭಕ್ಷ್ಯ ಭೋಜನಗಳ ಊಟವನ್ನು ಇಲ್ಲಿ ಕೊಡ್ತಾರೆ. ಎಲ್ಲರೂ ಕೂತು ಇದನ್ನು ಸವಿತಾರೆ.
ಹಾಗೆ ಇಲ್ಲಿ ಬಂದು ಸಹ ತಂಗಬಹುದು. ಅಲ್ಲಿ ಆಶ್ರಮದ ಕೆಲವೊಂದು ರೂಲ್ಸ್ ರೆಗ್ಯುಲೇಷನ್ಸ್ಗಳಿದೆ. ಹಾಗೆ ಪೇ ಮಾಡಿಕೊಂಡು ಅದನ್ನು ಅಲ್ಲಿ ತ್ರೀ ಡೇಸ್ ಫೈವ್ ಡೇಸ್ ಈ ಥರ ಇದ್ದು ಧ್ಯಾನ ಮುಕ್ತರಾಗಿ ಅಲ್ಲಿ ಏನಿದೆಯೋ ಆ ಒಂದು ಸ್ಪಿರಿಚುವಲ್ ಪವರ್ನ ಹಾಗೆ ಸ್ಪಿರಿಚುವಲ್ ಫೀಲ್ನ ಮಾಡಬಹುದು. ನೋಡಿ, ಇದೇ ಒಂದು ರಮಣ ಮಹರ್ಷಿ ಆಶ್ರಮ. ನೋಡ್ತಾ ಇರಿ ಜ್ಞಾನಮಿತ್ರ ಯೂಟ್ಯೂಬ್ ವಾಹಿನಿ. ಧನ್ಯವಾದಗಳು.